ವರ್ಷಾನುಗಟ್ಟಲೆ ಕಾಲು ಕೈಯೊಳಗೆ ಜಮಾ ಆಗಿರುವಂಥ ಹೊಲಸನ್ನು ಐದರಿಂದ ಹತ್ತು ನಿಮಿಷದೊಳಗೆ ತೆಗೆಯೋದು ಹಾಕುವಂಥ ಒಳ್ಳೆ ಒಂದು ಹೋಮ್ ರೆಮಿಡಿ ರೀ ಇದು. ನಿಮ್ಮ ಕಾಲು ಕೈ ಇಷ್ಟು ಬೆಳ್ಳಗಾಗ್ತಾವಂತಂದ್ರೆ ಪಾರ್ಲರಿಗೆ ಹೋಗೋದು ಮರಿತೀರಿ ನೀವು. ಪಾರ್ಲರ್ ಯಾಕೆ ಬೇಕಪ್ಪ ಅನ್ನುವಂಥ ಒಂದು ಥಾಟ್ಸ್ ನಿಮ್ಮ ತಲೆಯೊಳಗೆ ಬಂದ ಬರುತ್ತೆ. ಅಷ್ಟೊಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ. ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗ್ಬಾರ್ದು. ಸೊ ಫಟಾಫಟ್ ಅಂತ ನೋಡ್ಕೊಂಡು ಬಂದ್ಬಿಡೋನು. ಇಲ್ಲಿ ಒಂದು ಎರಡು ಸ್ಟೆಪ್ ಅಷ್ಟೇ ಅದಾವ್ರಿ, ಸ್ಕಿಪ್ ಮಾಡೋ ಎಂಡ್ ತನಕ ನೋಡಿರಿ. ಅಂದರೆ ನಿಮ್ಗೆ ಒಳ್ಳೆಯ ಒಂದು ರಿಸಲ್ಟ್ ಬೇಕಪ್ಪ ಅಂತಂತಂದ್ರೆ ನೀವು ಸ್ಕಿಪ್ ಮಾಡೋ ಎಂಡ್ ತನಕ ನೋಡಲೇಬೇಕು. ಇಲ್ಲಿ ನಾವು ಫ್ರೀ ಆಫ್ ಕಾಸ್ಟ್ ಅಂದರೆ ಫ್ರೀ ಒಳಗೆ ಮನೆಯೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಇವತ್ತು ಮೆನಿಕ್ಯೂರ್ ಪೆಡಿಕ್ಯೂರ್ ಮನೆಯೊಳಗೆ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ಲಿಕ್ಕತ್ತೀನಿ. ಇವಾಗ ವೆಡ್ಡಿಂಗ್ ಸೀಸನ್ ಎಲ್ಲ ಸ್ಟಾರ್ಟ್ ಆಗ್ತಾವ್ರಿ. ಆಮೇಲೆ ಬಿಸಿಲೊಳಗೆಲ್ಲ ಓಡಾಡಿ ನಮ್ಮ ಕಾಲು ಕೈಯೆಲ್ಲ ಕರ್ಗಾಗಿದ್ರೆ ಅದನ್ನು ಸಹಿತ ರಿಮೂವ್ ಮಾಡಿ, ಆಮೇಲೆ ಎಷ್ಟೋ ವರ್ಷದಿಂದ ನಮ್ಮ ಕಾಲೊಳಗೆ ಭಾಳ ಹೊಲಸು ಕುಂತಿರ್ತೈತೆ, ಆಮೇಲೆ ಕರ್ರಗಾಗಿರ್ತಾವೆ ಕಾಲು, ಎಲ್ಲನೂ ಬೆಳ್ಳಗೆ ಮಾಡಿ ನಿಮಗೆ ಇಷ್ಟೊಂದು ಗ್ಲೋಯಿಂಗ್ ಸ್ಕಿನ್ ಕೊಡುತ್ತಂದ್ರೆ ಹೂವು ಆರ್ಬೇಕು ನೀವು. ಸೊ ನಡೀರಿ ಫಟಾಫಟೆ ಅಂತ ಹೆಂಗೆ ಮಾಡೋದು ನೋಡ್ಕೊಂಬಂದ್ಬಿಡೋನು. ನಾ ಇಲ್ಲಿ ನನ್ನ ನೇಲ್ ಪಾಲಿಶ್ ಅಂದ್ರೆ ಎಲ್ಲ ಒಂದು ಕೈ ಮತ್ತು ಕಾಲೊಳಗಿರುವಂಥ ನೇಲ್ ಪಾಲಿಶ್ನ ರಿಮೂವ್ ಮಾಡ್ಕೊಂಡೇನಿ ರೀ ಮೊದಲೇ ಟಿಶ್ಯೂ ಪೇಪರಿಂದ. ಅದು ಟಿಶ್ಯೂ ಅಂತ ಸಿಗುತ್ತಾ, ನೀವು ಹೋಗಿ ತೊಗೊಳ್ಬೋದು, ಇಲ್ಲಪ್ಪ ಅಂದ್ರೆ ಲಿಕ್ವಿಡು ಸಿಗುತ್ತಾ, ಅದನ್ನು ಸಹಿತ ಯೂಸ್ ಮಾಡ್ಕೋಬೋದು. ನಾ ಇಲ್ಲಿ ನೀರು ತೊಗೊಂಡೇನಿ, ಬಿಸಿ ನೀರು. ಅದ್ರೊಳಗೆ ಮೊದಲೇದಾಗಿ ಬಂದುಬಿಟ್ಟು ನಾ ಇಲ್ಲಿ ಫಸ್ಟ್ ಒನ್ ಬಂದುಬಿಟ್ಟು ಬುಟ್ಟಿ ಒಳಗೆ ಬಿಸಿನೀರು ತೊಗೊಂಡೇನಿ ರೀ. ಅದ್ರೊಳಗೆ ನಾವು ಇಂದ ಎರಡು ಸ್ಪೂನ್ ಉಪ್ಪು ಹಾಕೊಳತ್ತೀನಿ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ರಿ. ನಾವು ಇಲ್ಲಿ ಕೈ ಮತ್ತು ಕಾಲು ಎರಡು ಕ್ಲೀನ್ ಮಾಡೋದ್ರಿಂದ ನಾ ಎರಡರಿಂದ ಮೂರು ಸ್ಪೂನ್ ಉಪ್ಪು ಹಾಕ್ಕೊಂಡೀನಿ. ಉಪ್ಪು ಹಾಕೋದ್ರಿಂದ ನಮ್ಮ ಒಂದು ವರ್ಷಾನುಗಟ್ಟಲೆ ಜಮಾ ಏನಾಗಿರುತ್ತಲ್ರಿ ಹೊಲಸು, ಅದನ್ನೆಲ್ಲ ಕಿತ್ತು ಹಾಕಿ ನಮಗೆ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡುತ್ತೆ ರೀ. ಸೊ ನೀವು ಜಸ್ಟ್ ಉಪ್ಪಿಂದ ವಾಶ್ ಮಾಡೋಕ್ರಿ ಕೈ ನಿಮಗೆ ಗೊತ್ತಾಗ್ಬಿಡುತ್ತೆ ಹೆಂಗಾಗಿರುತ್ತೆ ಅಂಥೇಳಿ. ಅದ್ರೊಳಗೆ ಈ ಥರ ಮಾಡಿಬಿಟ್ರೆ ಒಂದು ಸೂಪರಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಒಂದು ಐದರಿಂದ ಹತ್ತು ಸಾವಿರ ರೂಪಾಯಿ ಉಳಿಸ್ಬೋದು ರೀ ನೀವು ಇದನ್ನು ಮಾಡೋ ಸಲುವಾಗಿ ಮನೆ ಒಳಗನ. ನಾ ಇಲ್ಲಿ ಒಂದು ಸ್ವಲ್ಪ ಶಾಂಪು ಹಾಕ್ಕೊಂಡೀನಿ. ಶಾಂಪು ಅಥವಾ ಬಾಡಿ ವಾಶ್ ಏನಾದರೂ ನೀವು ಮಿಕ್ಸ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದುಬಿಟ್ಟು ನಾನು ಇದಕ್ಕೆ ಸ್ವಲ್ಪ ಲಿಂಬೆಹಣ್ಣಿನ ರಸ ಹಾಕ್ಕೊಂಡೀನಿ. ಆಮೇಲೆ ನಾ ಇಲ್ಲಿ ಸೋಡಾ ಹಾಕ್ಕೊಂಡೀನಿ ರೀ. ನೀವು ಈನೋನು ಹಾಕ್ಕೋಬೋದು, ಇಲ್ಲ ಸೋಡಾ ಹಾಕ್ಕೋಬೋದು. ನೀವು ಯಾವ ಎರಡರಾಗ ಎದನ್ನು ಹಾಕಿದ್ರು ರಿಸಲ್ಟ್ ಮಾತ್ರ ಒಂದೇ ಇರುತ್ತೆ. ಸೊ ಇದನ್ನು ಚಲೋ ಹೊತ್ನಂಗೆ ಗಲಬಲ ಗಲಬಲ ಮಾಡ್ಕೊಂಡು ಬುರ್ಗ ಮಾಡ್ಕೊಳ್ರಿ. ಚಂದ ಅನ್ಸುತ್ತೆ ಒಂಥರ, ಏನೋ ಅದು ಒಂಥರ ಚಂದ ಅನ್ಸುತ್ತೆ ರೀ. ಅದಕ್ಕೆ ಯಾಕಂದ್ರೆ ನಿಮಗೆ ಪಾರ್ಲರಿಂದ ಒಂದು ಫೀಲ್ ಬರ್ಬೇಕಂದ್ರೆ ಈ ಥರ ಎಲ್ಲ ಮಾಡಬೇಕಾಗುತ್ತೆ, ಹೌದಲ್ರಿ? ಸೊ ನಾ ಇಲ್ಲಿ ಎಲ್ಲ ಗಲಬಲ ಗಲಬಲ ಮಾಡಿ ನೀರನ್ನು ಚೆನ್ನಾಗಿ ಬುರ್ಗ ಮಾಡ್ಕೊಂಡೀನಿ. ಅದ್ರೊಳಗೆ ನನ್ನ ಕೈಯು ಮತ್ತು ಕಾಲನ್ನು ಎದ್ದಿ ಇಟ್ಕೊಳ್ರಿ ಒಂದು ಐದರಿಂದ ಆರು ನಿಮಿಷ. ಅದು ಸ್ವಲ್ಪ ನೆನೆಲಿಕ್ಕೆ ಸ್ಟಾರ್ಟ್ ಆಯ್ತಪ್ಪ ಅಂತಂದ್ರೆ ನಿಮ್ಗೆ ಫೀಲ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ನಿಮ್ಮ ಕೈಯು ಕಾಲಿಂದ ನೆಂದಾತಂಥೇಳಿ. ಒಂದು ಬ್ರಷ್ ತೊಗೋರಿ, ಹಲ್ಲು ತಿಕ್ಕೋ ಬ್ರಷ್ ತೊಗೋರಿ, ವೇಸ್ಟ್ ಆಗಿರೋದು ಅಥವಾ ಹೊಸಾದು ನೀವು ಯೂಸ್ ಮಾಡ್ಕೊಂಡು ಅದನ್ನೇ ನೀವು ಮತ್ತೆ ಮತ್ತೆ ಯೂಸ್ ಮಾಡಬೇಕಿದ್ರೂ ನೀವು ಅದನ್ನು ಸಹಿತ ತೊಗೊಳ್ಬೋದು. ನಾ ಇಲ್ಲಿ ಹಳೇದು ಒಂದು ಬ್ರಷ್ ತೊಗೊಂಡೇನಿ. ಇಲ್ಲಪ್ಪ ಅಂದ್ರೆ ಈ ಮೆನಿಕ್ಯೂರ್ ಪೆಡಿಕ್ಯೂರ್ ಮಾಡೋ ಬ್ರಷ್ನು ಸಹಿತ ಸಿಗುತ್ತೆ ರೀ. ಅದನ್ನು ತಂದು ನೀವು ಮನೆಯೊಳಗೆ ಇಟ್ಕೋರಿ. ಒಂದು ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಸಿಗುತ್ತೆ ರೀ ಅದು. ನೀವು ಅದನ್ನು ನಾಲ್ಕೈದು ವರ್ಷ ಯೂಸ್ ಮಾಡ್ಬೋದು. ಅದು ನಂಗೆ ಸಿಕ್ ಸಿಗಲಿಲ್ಲ ಎಲ್ಲಿಟ್ಟಿನಂದ್ರೆ, ಯಾಕಂದ್ರೆ ನಾವು ಒಂದು ಸ್ಟೇಟಿಂದ ಬೇರೆ ಸ್ಟೇಟಿಗೆ ಬಂದು ಮನೆಯೆಲ್ಲ ಚೇಂಜ್ ಮಾಡ್ಕೊಂಡಿವಿ ರೀ. ಸೊ ಹಾಗಾಗಿ ನನಗೆ ಸಿಕ್ಕಿಲ್ಲ ಅದನ್ನು. ನೆಕ್ಸ್ಟ್ ಟೈಮ್ ಸಿಕ್ಕಾಗ ನಾನು ನಾನು ನಿಮಗೆ ತೋರಿಸ್ತೀನಿ. ಒಂದು ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಕೊಟ್ಟೇನಿ ರೀ ನಾ ಅಷ್ಟು. ಅದಕ್ಕೆ ಮಾಲ್ ಒಳಗೆ ಸಿಗ್ತಾವೆ, ಆಮೇಲೆ ಸ್ಟೇಷ್ನರಿ ಅಂಗಡಿ ಒಳಗೆ ಸಿಗ್ತಾವೆ. ಆಮೇಲೆ ಈ ಥರ ಸ್ಟೋನ್ ಸಿಗುತ್ತೆ ರೀ. ನನಗೆ ಸಿಗ್ಲಿದ್ದಕ್ಕೆ ಸ್ಟೋನ್ ಇಲ್ಲಿ ನಾನು ಯೂಸ್ ಮಾಡ್ಲಿಕ್ಕತ್ತೀನಿ. ಈ ಸ್ಟೋನು ಸಹಿತ ನೀವು ತಿಕ್ಕೊಳ್ಬೋದು. ಇವಾಗ ನೋಡಿರಿ, ಹಳ್ಳಿ ಕಡೆ ಎಲ್ಲ ಹಂಚು ಸಿಗ್ತಿದ್ವು ಮೊದಲು. ನಾವು ಸಣ್ಣವರಿದ್ದಾಗೆಲ್ಲ ಹಂಚು ತೊಗೊಂಡು ತಿಕ್ತಿದ್ವಿ. ಸೊ ನೀವು ಕೂಡ ಈ ಥರ ಒಂದು ಫೀಲ್ ಆಗಿರುತ್ತೆ ಅಂದ್ರೆ ನೀವು ಕೂಡ ಈ ಥರ ಮಾಡಿರ್ತೀರಲ್ಲ. ಸೊ ಅನ್ಕೊಂಡೀನಿ ನಾನು, ನೀವು ಕೂಡ ಮಾಡಿರ್ತೀರಿ. ಹಂಚು ಅಂತ ಸಿಗ್ತಿದ್ರು ಮೊದಲು, ಕರಿ ಹಂಚು. ಅವನ್ನೆಲ್ಲ ಈ ಥರ ಎಲ್ಲ ಯೂಸ್ ಮಾಡ್ತೀವಿ. ಇವಾಗ ನೋಡ್ರಿ, ರೊಕ್ಕ ಕೊಟ್ಟು ತೊಗೋಬೇಕ್ರಿ ಇಂಥ ಸ್ಟೋನನ್ನು ನಾವು. ಅವಾಗೆಲ್ಲ ಅಲ್ಲಿ ಇಲ್ಲಿ <laughs> ಕರಿ ಹಂಚೆಲ್ಲ ಸಿಗ್ತಿದ್ವು. ನಾವು ಎಂಥ ಚಲೋ ತುಕ್ಕೊಂಡು ತಿಕ್ಕೋತಿದ್ವಿ ಕರಿನ. ಅವಾಗೆಲ್ಲ ಪಾರ್ಲರ್ ಎಲ್ಲ ಏನು ಭಾಳ ಕಡಿಮೆ ಇರ್ತಿದ್ವು, ಹೋಗ್ತಿರ್ಲಿಲ್ಲ. ನಮ್ಮಂಥ ಮಿಡಲ್ ಕ್ಲಾಸ್ ಜನಕ್ಕೆಲ್ಲ ಹೆಂಗೋ ಎಲ್ಲಿ ಹೋಗೋಕ್ಕಾಗುತ್ತೆ ಹೇಳ್ರಿ ನೋಡೋಣ. ಸೊ ಹಾಗಾಗಿ ಈ ಥರ ಮನೆಯೊಳಗೆ ನೀವು ಮಾಡ್ಕೊಳ್ಬೋದು, ಸೂಪರಾಗಿರುತ್ತೆ. ಒಂದು ಐದರಿಂದ ಹತ್ತು ಸಾವಿರ ರೂಪಾಯಿ ಉಳಿಸ್ಬಹುದು. ಸೊ ಯಾರ್ಯಾರೆಲ್ಲ ಕರಿ ಹಂಚು ತೊಗೊಂಡು ತಿಕ್ಕೊಂಡಿರಿ, ಆಮೇಲೆ ಕಲ್ಲು ತೊಗೊಂಡು ತಿಕ್ಕೊಂಡಿರಿ, ಚಿಕ್ಕದಾಗಿ ಕಮೆಂಟ್ಸ್ ಮಾಡಿರಿ, ನನಗೂ ಖುಷಿ ಆಗುತ್ತೆ. ಹೌದಪ್ಪ, ನನ್ನ ಒಂದು ಏನದು ರಿಲೇಷನ್ಗಳು ಇಲ್ಲೇ ತಾರು ಅಂತೇಳಿ, ಹೌದಲ್ರಿ. ಸೊ ನಾವಿಲ್ಲಿ ನೋಡ್ಬೋದು, ನಾ ಚಲೋ ತಂಗಿನ ಸ್ವಚ್ಛ ಮಾಡ್ಕೊಂಡೆ. ಆಮೇಲೆ ನಮ್ಮ ಕಾಲು ನೋಡ್ರಿ ಎಷ್ಟು ಸ್ಟಾರ್ಟಿಂಗ್ ನಿಜವಾಗ್ಲೂ ನನಗೆ ಆಶ್ಚರ್ಯ ಆಯ್ತು. ಸ್ಟಾರ್ಟಿಂಗಿಗೆ ನಾನು ಕಾಲು ತೋರ್ಸ ಹೆಂಗೆ ಕರ್ರಗಿದ್ವು, ಆಮೇಲೆ ಇವಾಗ ನೋಡ್ರಿ ಒಂದು ಹತ್ತು ನಿಮಿಷದೊಳಗೆ ಎಷ್ಟು ಬೆಳ್ಳಗೆ ಕಾಣಕತ್ತಾವ ಖರೇನ. ಜಸ್ಟ್ ಲೈಕ್ ವಾವ್ ವಂಡರ್ ಆಗ್ತೀರಿ ನೀವು, ಅಷ್ಟೊಂದು ಸೂಪರ್ ಆಗಿರುತ್ತೆ ಈ ಒಂದು ಹೋಮ್ ರೆಮಿಡಿ ರೀ. ಸೊ ಚಲೋತ್ನಂಗೆ ಕಾಲನ್ನು ವಾಶ್ ಮಾಡ್ಕೊಂಡೀವಿ. ನನ್ನ ಕಾಲು ಕೈ ಸ್ಕಿನ್ನ ಗ್ಲೋ ಆಗ್ತಿರೋದನ್ನು ನೀವು ನೋಡ್ತಿರ್ಬೋದು. ಹತ್ತು ನಿಮಿಷ ಹಾಕ್ರಿ. ನೀವು ಪಾರ್ಲರ್ನಾಗ ಹೋಗಿ ಅಲ್ಲಿ ಕ್ಯೂ ಹಚ್ಚಿ ದುಡ್ಡು ವೇಸ್ಟ್ ಮಾಡಿ ಅವ್ರು ಏನೇನೋ ಹಚ್ಚಿ ಅದಕ್ಕೆ ಒಂದು ಹತ್ತು ಪ್ರಾಬ್ಲಮ್ ಕ್ರಿಯೇಟ್ ಆಗಿ ಹಾಗೆಲ್ಲ ಆಗ್ತಾವೆ. ಒಬ್ಬೊಬ್ರಿಗೆ ಆಗಿ ಬರುತ್ತೆ, ಒಬ್ಬೊಬ್ರಿಗೆ ಆಗಿ ಬರ್ತಿರೋದಿಲ್ಲ. ಸೊ ಹಾಗಾಗಿ ಇಲ್ಲಿ ನಾವು ತಿನ್ನೋದನ್ನು ಇಲ್ಲಿ ಯೂಸ್ ಮಾಡ್ಲಿಕ್ಕತ್ತೀವಿ ಅಂದಮೇಲೆ ನಿಮಗೆ ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗೋದಿಲ್ಲ ಅಂತ ಮೊದಲು ಹೇಳ್ಬಿಡ್ತೀನಿ ನಾನು. ಸೊ ಇಲ್ಲಿ ನೀರಿನ ಹೊಲಸು ನೋಡ್ಬೋದು, ಎಷ್ಟು ಹೊಲಸು ಬಂದದ ಅಂಥೇಳಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾವಿಲ್ಲಿ ಸೆಕೆಂಡ್ ಸ್ಟೆಪ್ ರೀ. ನಾ ಇಲ್ಲಿ ಒಂದು ಬೌಲ್ ತೊಗೊಂಡೇನಿ. ಬೌಲ್ನ್ಯಾಗ ಕಾಫಿ ಹಾಕ್ಕೊಳ್ರಿ. ನಿಮ್ಗೆ ಯಾವ್ದು ಬ್ರ್ಯಾಂಡ್ ಅದ ನೀವು ಅದನ್ನು ಹಾಕ್ಕೊಳ್ರಿ, ಫ್ರೀಯಾಗಿ ಆರಾಮಾಗಿ ಯೂಸ್ ಮಾಡ್ಕೊಳ್ರಿ ಇದನ್ನು. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ನಿಮಗೆ, ಎಲ್ಲರೂ ಇದನ್ನು ಮಾಡಬಹುದು. ಇದ್ರೊಳಗೆ ನಾನು ಕಾಫಿ ಯೂಸ್ ಮಾಡ್ಲಿಕ್ಕತ್ತೀನಿ ಒಂದು ಎರಡು ಸ್ಪೂನ್. ನಿಮ್ಗೆ ಎಷ್ಟು ಬೇಕೋ ಕಾಲು ಕೈಗೆಲ್ಲ ಹಚ್ಕೊಳ್ಳೋದಾದ್ರೆ ನೀವು ಒಂದು ಎರಡು ಸ್ಪೂನ್ ತೊಗೊಳ್ರಿ, ಅಂದ್ರೆ ಸಾಕಾಗುತ್ತೆ. ಇಲ್ಲಿ ನಾನು ಕಾಫಿ ತೊಗೊಂಡು, ವಾವ್, ಕಾಫಿ ಅಂದ್ರೆ ನನ್ನ ಫೇವ್ರೇಟ್. ಇದ್ರ ಸ್ಮೆಲ್ಲಿಗೆ ನಾನು ಕುಡಿಬೇಕು ಅನ್ಸಾಕತ್ತೈತಿ. ಮೊದಲು ಕುಡ್ದು ಬಂದ್ಬಿಡ್ತೀನಿ ನಾ ಖರೇನ. ನಾ ಇಲ್ಲಿ ಎರಡು ಸ್ಪೂನ ಕಾಫಿ ತೊಗೊಂಡೆ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಈನೋ ಹಾಕ್ಕೊಳ್ಳಿಕತ್ತೀನಿ. ಈನೋ ಹಾಕ್ಕೊಳ್ರಿ, ಅಥವಾ ನಿಮ್ಮ ಅಡುಗೆ ಮನೆಯೊಳಗೆ ಸೋಡಾ ಯೂಸ್ ಮಾಡ್ತೀರಲ್ಲ ಅದನ್ನು ಸಹಿತ ನೀವು ಇಲ್ಲಿ ಯೂಸ್ ಮಾಡ್ಬೋದು. ನಾ ಅರ್ಧ ಪಾಕೀಟ್ ನಾನಲ್ಲಿ ಟಿಬ್ ಒಳಗೆ ಹಾಕಿದ್ನಿ ರೀ, ನೀರೊಳಗೆ ಅರ್ಧ ಪಾಕೀಟ್ ನಾ ಇಲ್ಲಿ ಒಂದು ಬೌಲ್ನಾಗ ಹಾಕ್ಕೊಳಿಕತ್ತೀನಿ. ನೆಕ್ಸ್ಟ್ ಬಂದುಬಿಟ್ಟು ನಾವು ಇದಕ್ಕೆ ಲಿಂಬೆ ರಸ. ಸೊ ಲಿಂಬೆ ರಸ ಹಾಕೋದ್ರಿಂದ ನಮ್ಮ ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ. ಅದ್ರಾಗ ಸಿ ವೈಟಾಮಿನ್ಸ್ ಇರುತ್ತಲ್ಲ, ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡೋಕೆ ಭಾಳ ಒಂದು ಹೆಲ್ಪ್ ಮಾಡುತ್ತೆ. ಜೊತೆಗೆ ಅದು ನಮ್ಮ ಒಂದು ಸ್ಕಿನ್ನನ್ನು ಇರುವಂಥ ಸ್ಕಿನ್ನಲ್ಲಿ ಇರುವಂಥ ವರ್ಷಾನುಗಟ್ಟಲೆ ಜಮಾ ಆಗಿರುವಂಥ ಹೊಲಸನ್ನು ತೆಗಿಯೋಕೆ ಸಹಿತ ಭಾಳ ಹೆಲ್ಪ್ ಮಾಡುತ್ತೆ. ಸೊ ಇಲ್ಲಿ ನಾನು ಲಿಂಬೆ ರಸನೂ ಸಹಿತ ಹಾಕ್ಕೊಂಡೀನಿ. ಇದನ್ನೆಲ್ಲ ಚಲೋತ್ನಾಗ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಆಮೇಲೆ ಇದ್ರೊಳಗೆ ಸ್ವಲ್ಪ ಶಾಂಪೂ ಆ್ಯಡ್ ಮಾಡಿರಿ. ಶಾಂಪೂ ಇಲ್ಲಪ್ಪ ಅಂತಂದ್ರೆ ನೀವು ಇದ್ರೊಳಗೆ ಬಾಡಿ ವಾಶನ್ನು ಸಹಿತ ವ ಅಂದ್ರೆ ಯೂಸ್ ಮಾಡ್ಬೋದು. ಆಮೇಲೆ ಇನ್ನೊಂದು ಮಾತು ರೀ, ಸೊ ಇಲ್ಲಿ ಲಕ್ಷ್ಯ ಕೊಟ್ಟು ಕೇಳ್ರಿ, ಅದಕ್ಕೆ ನಾನು ಹೇಳಿರ್ತಿದ್ದೆ ಸ್ಕಿಪ್ ಮಾಡಬ್ಯಾಡ್ರಿ ಅಂತೇಳಿ. ನಿಮಗೆ ಭಾಳ ಉಗುರು ಭಾಳ ಯಾರು ಹೊಲಸಾಗಿರ್ತಾವೆ ನೋಡು, ಅಂದ್ರೆ ಇವಾಗ ನೋಡಿರಿ ನಾವು ದೀಪಾವಳಿ ಒಳಗೆಲ್ಲ ಈ ತಾಮ್ರದ್ವ ಕಂಚಿನವೆಲ್ಲ ತಿಕ್ಕಿ ಕೈ ಅದು ಎಲ್ಲ ಕರ್ರಗಾಗ್ಬಿಟ್ಟಿರ್ತಾವೆ. ಕೈ ಅಂದ್ರೆ ಈ ಉಗುರು ಬೆರಳು ಸಂಧಿ ಎಲ್ಲ ಉಗುರು ಒಳಗೆ ಸಂಧಿ ಅದು ಇರ್ತಾವಲ್ಲ, ಎಲ್ಲ ಕರ್ರಗಾಗಿರ್ತಾವಲ್ಲ, ಅದನ್ನು ಸಹಿತ ನೀವು ಹೆಂಗೆ ರಿಮೂವ್ ಮಾಡ್ಕೋಬೋದು ಅಂತ ಭಾಳ ಈಸಿ ಐತ್ರಿ. ಹೆಂಗಪ್ಪ ಅಂತಂದ್ರೆ ನೀವು ವೇಸ್ಟ್ ಮಾಡಿರ್ತೀರಲ್ಲ, ಅಂದ್ರೆ ಇವಾಗ ಲಿಂಬೆಹಣ್ಣೆಲ್ಲ ಯೂಸ್ ಮಾಡ್ಕೊಂಡು ನೀವು ಸಿಪ್ಪೆನ ಎಸೆಯೋ ಬದಲು ಅದಕ್ಕೆ ಸ್ವಲ್ಪ ಕೋಲ್ಗೇಟ್ ಹಚ್ಕೊ ಹಚ್ಕೊಂಡು ಜಸ್ಟ್ ನೀವು ಎರಡು ನಿಮಿಷ ಎರಡು ನಿಮಿಷ ನಿಮ್ಮ ಉಗುರನ್ನ ರಬ್ ಮಾಡ್ಕೊಂಡ್ರೆ ಅಂದ್ರೆ ನಿಮ್ಮ ಉಗುರು ಹೆಂಗೆ ಆಗ್ತಾವೆ ಗೊತ್ತ್ರಿ? ಪಾರ್ಲರಿಗೆ ಹೋಗಿ ಸ್ವಚ್ಛ ಮಾಡ್ಕೊಂಡು ಬರ್ತಾರಲ್ಲ ಆ ಥರ ಅನ್ಸುತ್ತೆ. ನಿಜವಾಗ್ಲೂ ವಂಡರ್ ಆಗ್ತ್ರಿ. ಇದನ್ನು ಕ್ಲೀನ್ ಮಾಡ್ಕೊಂಡು ನೋಡಿರಿ, ಆಮೇಲೆ ನಂಗೆ ಬಂದ ರಿಸಲ್ಟ್ ಹೇಳ್ರಿ, ನಿಜವಾಗ್ಲೂ ಸೂಪರ್ ಆಗಿರುತ್ತೆ. ಇಲ್ಲಿ ಕೂಡ ನೀವು ಯಾರಕ್ಕೂ ಉಗುರು ಭಾಳ ಕರ್ರಗೆ ಇರ್ತಾವೆ ಅವರು ಸಹಿತ ಇದನ್ನು ಟ್ರೈ ಮಾಡ್ಕೊಳ್ರಿ, ಸೂಪರ್ ಆಗಿರುತ್ತೆ. ಒಂದು ಸ್ವಲ್ಪ ಲಿಂಬೆಹಣ್ಣು ತೊಗೊಳ್ರಿ, ಅಂದ್ರೆ ರಸ ಹಿಂಡಿದ್ದೆಲ್ಲ ಸಿಪ್ಪೆ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ವೈಟ್ ಪೇಸ್ಟನ್ನು ಹಚ್ಕೊಂಡು ನೀವು ಚಲೋತ್ನಂಗೆ ನಿಮ್ಮ ಉಗುರನ್ನು ತಿಕ್ಕೊಳ್ರಿ, ಭಾಳ ಬೆಳ್ಳಗಾಗ್ತಾವೆ, ಖರೇನ ಭಾಳ ಚಂದ ಅನ್ನಿಸ್ತಾವೆ ನೇಲ್ ಪಾಲಿಶ್ ಅದು ಹಚ್ಕೊಳ್ಳುವಾಗ. ನೀವು ಈ ಥರ ಎಲ್ಲ ಮಾಡಿಬಿಟ್ರೆ ಸೂಪರಾಗಿ ಕಾಣಿಸ್ತಾವೆ. ಆಮೇಲೆ ನಾ ಇಲ್ಲೇ ಆ ಲಿಂಬೆಹಣ್ಣನ್ನೇನು ಸಿ ಏನದು ಸಿಪ್ಪೆ ತೊಗೊಂಡಿದ್ನಲ್ಲ ರೀ, ಆ ಸಿಪ್ಪೆನ ಇದ್ರೊಳಗೆ ಎದ್ದಿ ಎದ್ದಿ ಚಲೋತ್ನಂಗೆ ನನ್ನ ಕೈಗೂ ಮತ್ತು ಕಾಲಿಗೂ ಚಲೋತ್ನಂಗೆ ಹಚ್ಕೊಳಕತ್ತೀನಿ. ಜಸ್ಟ್ ಲೈಕ್ ಅವಾಗ ರೀ ನಿಜವಾಗ್ಲೂ ರಿಸಲ್ಟ್ ನೋಡೋಕೆ ನೀವು ವೇಟ್ ಮಾಡಿರಿ. ಸೊ ನಿಮಗೂ ವಂಡರ್ ಆಗುತ್ತೆ. ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ, ಯಾಕಂದ್ರೆ ಇಲ್ಲಿ ಸ್ಕಿಪ್ ಮಾಡ್ದಂಗೆ ನೋಡಿದ್ರೆ ಮಾತ್ರ ನಿಮ್ಗೆ ಯಾವ ಥರ ಇದನ್ನು ಯೂಸ್ ಮಾಡ್ಬೇಕಂತ ಗೊತ್ತಾಗುತ್ತೆ. ಆಮೇಲೆ ರಿಸಲ್ಟ್ ಸಿಗಲಿಲ್ಲ ಅಕ್ಕ ಅಂಥೇಳಿ ಬಂದು ಮೆಸೇಜ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಸೊ ಇಲ್ಲಿ ನಾನು ಕೈಗೂ ಹಚ್ಕೊಂಡೀನಿ. ಆಮೇಲೆ ಆ್ಯಂಕ್ಲೆಟ್ ಅಂತ ಏನಂತಾರೆ ಇದಕ್ಕೆ ನನಗೂ ಗೊತ್ತಿಲ್ಲ. ಈ ಒಂದು ಬೆರಳ ಹತ್ರ ಈ ಗಣಿಕೆ ಅಂತ ಹೇಳ್ತೇವೆ ರೀ ನಾವು, ನಡು ನಡುವೆ ಹಿಂಗೆ ಬಂದಿರುತ್ತಲ್ಲ, ಅಲ್ಲೆಲ್ಲ ಒಬ್ಬೊಬ್ರಿಗೆ ಕರ್ರಗಾಗಿರ್ತಾವೆ, ಅಲ್ಲೆಲ್ಲ ಚಂದ ತಿಕ್ಕೊಳ್ರಿ. ಆಮೇಲೆ ನಿಮ್ಮ ಮೊಣಕೈ ಮೊಣಕಾಲು ತನಕನೂ ಇದನ್ನು ಹಚ್ಕೊಳ್ರಿ, ಯಾವುದೇ ಒಂದು ಸೈಡ್ ಎಫೆಕ್ಟ್ ಇಲ್ಲ. ಚಲೋತ್ನಾಗ ಮಸಾಜ್ ಮಾಡ್ಕೊಳ್ರಿ ಒಂದು ಐದು ನಿಮಿಷ. ಚಲೋತ್ನಾಗ ಮಸಾಜ್ ಮಾಡ್ಕೊಂಡು ಜಸ್ಟ್ ನೀರು ಹಾಕ್ಕೊಂಡು, ಬರೇ ನಾರ್ಮಲ್ ನೀರು ಹಾಕ್ಕೊಂಡು ತೊಳ್ಕೊಂಬಿಡ್ರಿ. ನಿಮ್ಮ ಕಾಲು ಕೈ ಇಷ್ಟು ಬೆಳ್ಳ ಬೆಳ್ಳ ಬೆಳ್ಳಗೆ ಜಳ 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 ಅಂತಾವಂದ್ರೆ ಖರೇನ ಹೌ ಆರ್ಬೇಕು ನೀವು, ಇಷ್ಟು ಗ್ಲೋಯಿಂಗ್ ಆಗ್ತಾವೆ. ಎಲ್ಲರೂ ಕೇಳ್ತಾರೆ ನಿಮ್ಮನ್ನ, ಏನಪ್ಪ ಇದು ಪಾರ್ಲರಿಗೆ ಹೋಗಿ ಬಂದಾಳೇನು, ಆಕಿಗೇನು ಕಡಿಮೆ ಆಗೈತಿ <laughs> ಅನ್ನೋಷ್ಟು ಬೆಳ್ಳ ಆಗ್ತವೆ. ನೋಡ್ಬೋದು ನೀವು, ನಾ ಇನ್ನೂ ನೀರು ಹಾಕ್ಕೊಂಡಿಲ್ಲ, ಎಷ್ಟು ಚಂದ ಎಷ್ಟು ಬೆಳ್ಳ ಕಾಣತ್ತಾವ. ವಂಡರ್ ರೀ, ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ, ಅಷ್ಟೊಂದು ಸೂಪರ್ ಆಗಿರುತ್ತೆ ಈ ಒಂದು ಹೋಮ್ ರೆಮಿಡಿ. ಸೊ ಇಷ್ಟು ಆರಾಮಾಗಿ ಕುಂತ್ಕೊಂಡು ನನ್ನ ಒಂದು ವಿಡಿಯೋನ ಯಾರೆಲ್ಲ ನೋಡ್ಲಿಕ್ಕತ್ರ, ಆಮೇಲೆ ಎಲ್ಲಿಂದ ನೋಡ್ಲಿಕ್ಕತ್ರ ಅಂತ ಚಿಕ್ಕದಾಗಿ ಕಮೆಂಟ್ ಮಾಡಿರಿ. ಸೊ ನನಗೂ ಖುಷಿ ಆಗುತ್ತೆ ಎಲ್ಲಿಂದೆಲ್ಲ ನೋಡ್ಲಿಕ್ಕತ್ತೀರಿ, ನನ್ನ ಒಂದು ವಿಡಿಯೋ ಎಲ್ಲಿ ತನಕ ಹೋಗೈತೆ ಅಂತ ನನಗೂ ಖುಷಿ ಆಗುತ್ತಲ್ಲ. ಸೊ ಇದೇ ಥರ ಮತ್ತೆ ನಿಮಗೆ ಹೋಮ್ ರೆಮಿಡಿ ಬೇಕಂದ್ರೆ ಹೇಳ್ರಿ, ತೊಗೊಂಡು ಬರ್ತೀನಿ. ವಾವ್, ನಿಜವಾಗ್ಲೂ ರೀ ನೋಡ್ಬೋದು ಕಾಲ ಮೇಲೆ ಕೈ ಎಷ್ಟು ಕ್ಲೀನ್ ಆ್ಯಂಡ್ ಗ್ಲೋಯಿಂಗ್ ಅನ್ಸಾಕತ್ತಾವ.
Super super. ಇವಾಗ ವೆಡ್ಡಿಂಗ್ನಾಗ ನೀವು ಯಾವ ಪಾರ್ಲರಿಗೆ ಹೋಗ್ಬ್ಯಾಡ್ರಿ, ಜಸ್ಟ್ ಇದನ್ನು ಮಾಡ್ಕೊತ ಬರ್ರಿ, ಸೂಪರ್ ಆಗಿರುತ್ತೆ. ನೀವು ಬೇಕಂದ್ರೆ ವಾರದಲ್ಲಿ ಒಂದು ಸಾರಿ ಮಾಡ್ಬೋದು, ಹದಿನೈದು ದಿನಕ್ಕೆ ಒಂದು ಸಾರಿ ಮಾಡ್ಬೋದು, ತಿಂಗಳಿಗೆ ಒಂದು ಸಾರಿ ಮಾಡಿದರೂ ನಡೆಯುತ್ತೆ ರೀ. ಆಮೇಲೆ ಇವಾಗ ವೆಡ್ಡಿಂಗ್ ಎಲ್ಲ ಸೀಸನ್ ಇರುತ್ತಲ್ಲ, ಸೊ ಹಾಗಾಗಿ ನೀವು ಇದನ್ನು ಮಾಡ್ಕೊಳ್ಬೋದು. ಆಮೇಲೆ ಹಬ್ಬ ಎಲ್ಲ ಇದ್ದಾಗೂ ಮಾಡ್ಕೊಳ್ಬೋದು, ಸೂಪರ್ ಆಗಿರುತ್ತೆ. ಇದು ಸ್ವಲ್ಪ ವಿಡಿಯೋ ಬರೋದು ಲೇಟ್ ಆಯ್ತು ರೀ. ದೀಪಾವಳಿ ಒಳಗೆ ಆ್ಯಕ್ಚುಲಿ ಅದಕ್ಕಿಂತ ಮುಂಚೆ ಹಾಕಬೇಕಾಯಿತು, ಇದನ್ನು ನಾ ಶೂಟ್ ಮಾಡಿಟ್ಟಿದ್ದೆ. ವಿಡಿಯೋ ನನಗೆ ಹಾಕಲಿಕ್ಕೆ ಸ್ವಲ್ಪ ಟೈಮ್ ಹಿಂದೆ ಮುಂದೆ ಆಯಿತು, ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ತೊಗೊಂಡು ಬಂದೀನಿ, ಕ್ಷಮಿಸ್ರಿ. ಸೊ ನೆಕ್ಸ್ಟ್ ಹಬ್ಬ ಯಾವಾದರೂ ಬಂದವು ಅಂದ್ರೆ, ಆಮೇಲೆ ಇವಾಗ ವೆಡ್ಡಿಂಗ್ ಸೀಸನ್ ಎಲ್ಲ ಸ್ಟಾರ್ಟ್ ಆಗ್ತವೆ, ಸೊ ಇದನ್ನು ನೀವು ಯೂಸ್ ಮಾಡ್ಕೊಳ್ರಿ, ಸೂಪರ್ ಆಗಿರುತ್ತೆ. ಜಸ್ಟ್ ನಾರ್ಮಲ್ ವಾಟರಿಂದ ವಾಶ್ ಮಾಡ್ಕೊಳ್ರಿ, ಸೂಪರ್ ಆಗಿರುತ್ತೆ. ಇಲ್ಲಿ ಸ್ವಲ್ಪ ಲೈಟ್ ಹೋಗಿಬಿಟ್ಟು ರೀ, ಹಾಗಾಗಿ ನಿಮಗೆ ಇಲ್ಲಿ ಸ್ವಲ್ಪ ಬ್ಲ್ಯಾಕ್ ಕಾಣ್ಸಾಕತ್ತಾವ ಕಾಲು. ನೀವು ಬ್ಲ್ಯಾಕ್ ಆಗ್ತಾವಂತ ಏನು ಅನ್ಕೋಬ್ಯಾಡ್ರಿ. ಇದನ್ನು ಚಲೋ ಹೊತ್ನಾಗ ಒರೆಸ್ಕೊಂಡು ಅದಕ್ಕೆ ಸ್ವಲ್ಪ ಮಾಯ್ಶ್ಚರೈಸರ್ ಹಚ್ಕೊಂಡು ನೇಲ್ ಪಾಲಿಶ್ ಹಚ್ಕೊಂಡು ಸೂಪರ್ ಆಗಿರುತ್ತೆ. Thank you so much. Jai Hind.